ಹಾಯ್ ಹೆಲೋ ಎಲ್ರಿಗೂ ಕೂಡ ನಮಸ್ಕಾರ ಸ್ನೇಹಿತರೆ, ವೀಕ್ಷಕರೇ, welcome back to your my channel. ಸ್ನೇಹಿತರೆ, ನಾನಿವತ್ತು ನಿಮಗಾಗಿ ತೊಗೊಂಬಂದಿರುವಂಥ ಬ್ಯೂಟಿ ಟಿಪ್ಸ್ ನೋಡಿದ ಮೇಲೆ ನೀವು ಕೂಡ ಶಾಕ್ ಆಗಿಬಿಡ್ತೀರಾ. ಇಷ್ಟು ಚೆನ್ನಾಗಿ ನಮ್ಮ ಮನೇಲಿರುವಂಥದ್ದು ನಾವು ಬಳಸ್ಕೊಂಡು ಎಷ್ಟು ಚೆನ್ನಾಗಿ ಗೋಲ್ಡನ್ ಫೇಶಿಯಲ್ ಥರ ರೆಡಿ ಮಾಡ್ಕೋಬೋದು ಅಂತ ನೋಡಿ. ಹಾಗಾದರೆ ಸ್ನೇಹಿತರೆ, ನೀವು ಯಾರಾದರೂ ಪಾರ್ಟಿಗೆ ಹೋಗಬೇಕು, ಫಂಕ್ಷನ್ಗೆ ಹೋಗಬೇಕು, ಮದುವೆಗೆ ಹೋಗಬೇಕು, ಪಾರ್ಲರ್ಗೆ ಹೋಗಿ ದುಬಾರಿ ದುಡ್ಡು ಖರ್ಚು ಮಾಡಿ ಕೆಮಿಕಲ್ ಪ್ರಾಡಕ್ಟ್ ಯೂಸ್ ಮಾಡಿ ನಾವು ಫೇಶಿಯಲ್ಗಳು ಮಾಡ್ಕೊಂಬರ್ತೀವಿ. ಅದರಿಂದ ನಮ್ಮ ಮುಖವನ್ನು ಸ್ಕಿನ್ ಎಲ್ಲ ಕೂಡ ಹಾಳಾಗ್ತಾ ಹೋಗುತ್ತೆ. ಅದ್ರ ಬದಲಾಗಿ ಮನೇಲಿರುವಂಥದ್ದು ಒಂದು ಹತ್ತೇ ಹತ್ತು ರೂಪಾಯಿ ಖರ್ಚು ಮಾಡಿದ್ರೆ ಸಾಕು, ನಾವು ಎಷ್ಟು ಗೋಲ್ಡನ್ ಫೇಶಿಯಲ್ಕಿಂತ ಜಾಸ್ತಿ ನಾವು ಗ್ಲೋ ಮಾಡ್ಕೋಬೋದು. ಹಾಗಾದರೆ ನಿಮ್ಮ ಮನೇಲಿ ಲಿಂಬೆಹಣ್ಣು ಮತ್ತು ಫೇರ್ ಆ್ಯಂಡ್ ಲವ್ಲಿ ಇದ್ದರೆ ಸಾಕು, ಇದರಿಂದ ನಮ್ಮ ಸ್ಕಿನ್ನನ್ನು ಎಷ್ಟು ಹೊಳಪು ಮಾಡ್ಕೋಬೋದಂತ ನೋಡಿ ನೀವು ಕೂಡ. ಇವಾಗ ನೋಡಿ, ಯಾವುದೇ ಫಂಕ್ಷನ್ಗೆ ಹೋಗ್ಬೇಕಂದ್ರೆ ನಾವು ಮನೇಲಿ ರೆಡಿ ಆಗಬೇಕಂದ್ರೆ ಫೇರ್ ಆ್ಯಂಡ್ ಲವ್ಲಿ ಖಂಡಿತವಾಗಿ ಯೂಸ್ ಮಾಡ್ತೀವಿ. ಅದೇ ಫೇರ್ ಆ್ಯಂಡ್ ಲವ್ಲಿ ಕೂಡ ನಾವು ಫೇಶಿಯಲ್ ರೆಡಿ ಮಾಡ್ಕೊಳ್ಳೋದಕ್ಕೂ ಕೂಡ ಯೂಸ್ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ನೋಡಿಬಿಡಿ. ಇವಾಗ ಸ್ನೇಹಿತರೆ, ನನ್ನ ಮನೇಲಿರುವಂಥದ್ದು ಫೇರ್ ಆ್ಯಂಡ್ ಲವ್ಲಿ ತೊಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಫೇರ್ ಆ್ಯಂಡ್ ಲವ್ಲಿ ಇದ್ದರೂ ಕೂಡ ಒಂದು ಟೆನ್ ರುಪೀಸ್ ಕೊಟ್ಟು ತರ್ಬೋದು. ಇವಾಗ ಲಿಂಬೆಹಣ್ಣು ಏನಪ್ಪ ಅಂದರೆ ನೋಡಿ, ಲಿಂಬೆಹಣ್ಣು ನಮ್ಮ ಸ್ಕಿನ್ನನ್ನು ಕ್ಲೀನ್ ಮಾಡುತ್ತೆ, ನಮ್ಮ ಸ್ಕಿನ್ನು ಕೂಡ ಹೊಳಪು ಮಾಡುತ್ತೆ. ಅದು ಯಾವ ರೀತಿ ಅಂತ ಹೇಳ್ತೀನಿ ನೋಡಿ. ಇವೆರಡಿದ್ದರೆ ನಿಮ್ಮ ಮನೇಲಿ ಖಂಡಿತವಾಗಿ ಇದನ್ನು ನೀವು ಇವಾಗಲೇ ಟ್ರೈ ಮಾಡಿಕೊಂಡು ನೋಡಿಬಿಡಿ. ಮತ್ತೆ ನೀವು ಒಂದು ಸರ್ತಿ ಟ್ರೈ ಮಾಡಿದ್ರೆ ನೀವು ಯಾವುದು ಪಾರ್ಲರ್ ಕೂಡ ನೆನಪು ಮಾಡ್ಕೊಳ್ಳಲ್ಲ ಸ್ನೇಹಿತರೆ. ಎಷ್ಟೆಲ್ಲ ದುಡ್ಡು ಖರ್ಚು ಮಾಡುವಂಥದ್ದು ಕೂಡ ಅವಶ್ಯಕತೆ ಬಿಡಲ್ಲ. ಇವಾಗ ಒಂದು ಬೌಲ್ ತೊಗೊಂಡಿದ್ದೀನಿ. ಇವಾಗ ಏನು ಮಾಡ್ತೀನಿ ಅಂದರೆ ಟೆನ್ ರುಪೀಸ್ ತಂದಿರುವಂಥ ಫೇರ್ ಲವ್ಲಿ ನಾವು ಇದರಲ್ಲಿ ಹಾಕಬೇಕಾಗತ್ತೆ. ಇವಾಗ ನೋಡಿ, ಮುಖಕ್ಕೆ ಸ್ಕಿನ್ ನೋಡಿ ಎಷ್ಟು ನಮ್ಮ ಮುಖ ಆಗಲಿ ಕೈಗಳಾಗಲಿ ಎಲ್ಲನೂ ಕೂಡ ಗ್ಲೋ ಮಾಡ್ಕೋಬೋದು. ನಾವು ಮುಖಕ್ಕೆ ಮಾತ್ರ ಹಚ್ಬೇಕಂತೇನಿಲ್ಲ, ಮುಖ ಕೈಗಳು ಎಲ್ಲನೂ ಕೂಡ ಗ್ಲೋ ಮಾಡಲೇಬೇಕಲ್ವ. ಹಾಗಾಗಿ ನಾವು ಸ್ಕಿನ್ನು ಮುಖನೂ ಆಗಲಿ ಕೈಗಳಾಗಲಿ ಎಲ್ಲದಕ್ಕೂ ಕೂಡ ಯೂಸ್ ಮಾಡ್ಕೊಳ್ಳಿ. ಇವಾಗ ನೋಡಿ, ನಾನು ಸ್ವಲ್ಪ ಹಾಕಿದ್ದೀನಿ. ಇನ್ನೊಂದು ನಮಗೆ ಒಂದು ಪೂರ್ತಿ ಫೇರ್ ಲವ್ಲಿ ಬೇಕಾಗಲ್ಲ, ಒಂದು ಅರ್ಧದಷ್ಟು ಬೇಕಾಗುತ್ತೆ ಸ್ಕಿನ್ನಿಗಂದರೆ. ನಾನಿವಾಗ ಒಂದು ಸ್ಪೂನಷ್ಟು ಫೇರ್ ಲವ್ಲಿ ಹಾಕ್ತೀನಿ. ಫೇರ್ ಆ್ಯಂಡ್ ಲವ್ಲಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು ಫಸ್ಟಿಗೆ. ನಾನಿವಾಗ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತೀನಿ. ಇದು ನಮ್ಮ ಮುಖವನ್ನು ಚೆನ್ನಾಗಿ ಫೇಶಿಯಲ್ ಮಾಡೋರಿಗೆ ನೋಡಿ, ಯಾವಾಗಲೂ ಕೂಡ ಕ್ರೀಮ್ಗಳು ಅವರು ಕೂಡ ಬಳಸ್ತಾ ಇರ್ತಾರೆ, ಅದನ್ನು ಕೆಮಿಕಲ್ ಪ್ರಾಡಕ್ಟ್ ಬಳಸ್ತಾ ಇರ್ತಾರೆ. ಅದ್ರ ಬದಲಾಗಿ ನಾವು ಫೇರ್ ಆ್ಯಂಡ್ ಲವ್ಲಿ ಮನೆಯಲ್ಲೇ ಈ ಥರವಾಗಿ ರೆಡಿ ಮಾಡಿಕೊಂಡು ಒಂಥರ ಫೇಶಿಯಲ್ ಪ್ಯಾಕ್ ರೆಡಿ ಮಾಡಿಕೊಂಡು ಯೂಸ್ ಮಾಡ್ಬೋದು. ಇವಾಗ ಫೇರ್ ಆ್ಯಂಡ್ ಲವ್ಲಿ ಹಾಕಿದ್ದೀನಲ್ವ ವೀಕ್ಷಕರೇ, ಫೇರ್ ಆ್ಯಂಡ್ ಲವ್ಲಿ ಹಾಕಿದಾದಮೇಲೆ ನಾನು ಲಿಂಬೆಹಣ್ಣು ತೊಗೊಂಡಿರುವಂಥದ್ದು ಅರ್ಧ ಅರ್ಧದಷ್ಟು. ಇವಾಗ ನಾನು ಅರ್ಧದಷ್ಟು ಲಿಂಬೆಹಣ್ಣಿನ ರಸ ಹಿಂಡ್ಕೋಬೇಕಲ್ವ ಸ್ನೇಹಿತರೆ. ಲಿಂಬೆಹಣ್ಣು ನಮ್ಮ ಯೂಸ್ ಮಾಡೋದ್ರಿಂದ ನಮ್ಮ ಮುಖಕ್ಕೆ ತುಂಬಾ ಚೆನ್ನಾಗಿ ಹೊಳಪು ಕೊಡುತ್ತೆ. ಅದ್ರ ಜೊತೆಗೆ ನಮ್ಮ ಮುಖದ ಮೇಲೆ ಪಿಂಪಲ್ಸ್ ಎಲ್ಲ ಕೂಡ ಕಡಿಮೆ ಮಾಡುತ್ತೆ. ಲಿಂಬೆಹಣ್ಣಿನಲ್ಲಿ ಬ್ಲೀಚಿಂಗ್ ಪ್ರಾಪರ್ಟಿ ಇರುತ್ತೆ ಸ್ನೇಹಿತರೆ. ಅದನ್ನು ನಮ್ಮ ಮುಖಕ್ಕೆ ಯೂಸ್ ಮಾಡೋದ್ರಿಂದ ನಮ್ಮ ಮುಖವ ಕಾಂತಿ ಡಬಲ್ ಹೆಚ್ಚು ಮಾಡ್ಕೋಬೋದು ಸ್ನೇಹಿತರೆ. ಹಾಗಾಗಿ ನೀವು ಕೂಡ ಲಿಂಬೆಹಣ್ಣಿನ ರಸ ತೊಗೋಬೋದು. ಅದ್ರ ಜೊತೆಗೆ ನೋಡಿ, ನಾನು ಒಂದು ಸ್ಪೂನಷ್ಟು ಲಿಂಬೆಹಣ್ಣಿನ ರಸ ಇದರಲ್ಲಿ ಹಿಂಡ್ಕೊಂಡು ತೊಗೊಳ್ತೀನಿ. ನಿಮ್ಮ ಮುಖಕ್ಕೆ ಎಷ್ಟು ಬೇಕಾಗುತ್ತಲ್ವ ಅಷ್ಟು ಕ್ರೀಮ್ ನೀವು ಇದನ್ನು ರೆಡಿ ಮಾಡ್ಕೋಬೇಕಾಗುತ್ತೆ.
ಇವಾಗ ನೋಡಿ, ಲಿಂಬೆಹಣ್ಣಿನ ರಸವನ್ನು ಚೆನ್ನಾಗಿ ಒಂದು ಸ್ಪೂನಷ್ಟು ನಾನು ಇವಾಗ ಫೇರ್ ಆ್ಯಂಡ್ ಲವ್ಲಿಯಲ್ಲಿ ಹಿಂಡ್ತಾ ಇರುವಂಥದ್ದು. ಇವಾಗ ಹಾಕಿದ ತಕ್ಷಣ ಯಾವ ರೀತಿ ರಿಸಲ್ಟ್ ಸಿಗುತ್ತಂತ ನೋಡಿ ನೀವು ಸ್ನೇಹಿತರೆ. ನಮ್ಮ ಮುಖಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕ್ರೀಮ್ ಮನೆಯಲ್ಲಿ ರೆಡಿ ಮಾಡ್ಬೋದು, ಅದು ಕೂಡ ನೋಡಿ ನೀವು ಕೂಡ. ಇವಾಗ ನೋಡಿ, ಲಿಂಬೆಹಣ್ಣಿನ ರಸದಲ್ಲಿ ನಾವು ಹಾಕಿದ ತಕ್ಷಣ ಇದು ಕೂಡ ಲಿಂಬೆಹಣ್ಣಿನ ರಸ ನಾವು ಫೇರ್ ಆ್ಯಂಡ್ ಲವ್ಲಿ ಹಾಕಿದ ತಕ್ಷಣ ಇದೆಲ್ಲ ಕೂಡ ಒಡೆದು ಹೋಗುತ್ತೆ. ಸೇಮ್ ಪನ್ನೀರ್ ಯಾವ ರೀತಿ ಒಡೆದು ಹೋಗುತ್ತಲ್ವ, ಹಾಲಲ್ಲಿ ಹಾಕಿದ ಮೇಲೆ ಪನ್ನೀರ್ ಯಾವ ರೀತಿ ರೆಡಿ ಆಗುತ್ತಲ್ವ, ಅದೇ ರೀತಿ ಈ ಕ್ರೀಮ್ ಕೂಡ ರೆಡಿ ಆಗಿರುವಂಥದ್ದು ನೋಡಿ. ಇವಾಗ ತಕ್ಷಣ ನಾವು ಈ ಥರ ಲಿಂಬೆಹಣ್ಣಿನ ರಸ ಹಾಕಿದ ಮೇಲೆ ಇದೆಲ್ಲ ಕೂಡ ಈ ರೀತಿ ಒಡೆದು ಹೋಗಿರುವಂಥದ್ದು. ಇವಾಗ ಮತ್ತೆ ಜಾಸ್ತಿ ಹೊತ್ತು ಇದನ್ನು ಕಲಿಸ್ತಾ ಹೋದರೆ ಮತ್ತೆ ಅದೇ ಫಾರ್ಮಲ್ಲಿ ರೆಡಿ ಆಗುತ್ತೆ ನೋಡಿ. ನಮ್ಮ ಮುಖಕ್ಕೆ ಎಷ್ಟು ಚೆನ್ನಾಗಿ ನಾವು ಇದನ್ನು ರೆಡಿ ಮಾಡಿ ಹಚ್ತೀವಿ ಅದ್ರ ಮೇಲೆ ರಿಸಲ್ಟ್ ಸಿಗುವಂಥದ್ದು ನೋಡಿ. ಚೆನ್ನಾಗಿ ಕಲಿಸ್ತಾನೆ ಇರಬೇಕು. ಚೆನ್ನಾಗಿ ಕಲಿಸ್ತಾ ಇರುವಾಗ ಮತ್ತೆ ಅದೇ ಫಾರ್ಮಲ್ಲಿ ಚೆನ್ನಾಗಿ ಕ್ರೀಮ್ ರೆಡಿ ಆಗುತ್ತೆ. ನಾವು ಕಲಸೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ನೋಡಿ. ಬೇಗ ದಿಢೀರವಾಗಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಚೆನ್ನಾಗಿ ಕಲಿಸ್ಕೊಳ್ಳಿ. ಇವಾಗ ನೋಡಿ, ನಾನು ಚೆನ್ನಾಗಿ ಕಲಿಸ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಮತ್ತೇನು ಹಾಕ್ತೀನಿ ಅಂದರೆ ಸ್ನೇಹಿತರೆ, ನಮ್ಮ ಮುಖದ ಕಾಂತಿ ಹೆಚ್ಚಳ ಮಾಡ್ಕೋಬೇಕು. ನಮ್ಮ ಮುಖದ ಮೇಲೆ ಡಾರ್ಕ್ ಸರ್ಕಲ್ ಇರಬಾರ್ದು, ಮತ್ತು ಡಾರ್ಕ್ ಸರ್ಕಲ್ ಇದ್ದರೂ ಕೂಡ ಅದು ಕಡಿಮೆ ಆಗಬೇಕಂದ್ರೆ ಇದಕ್ಕೆ ನಾವು ಅರಿಶಿಣದ ಪುಡಿ ಹಾಕಬೇಕಾಗತ್ತೆ. ಒಂದು ಚಿಟಿಕೆ ಅಷ್ಟು ಇದಕ್ಕೆ ಅರಿಶಿಣದ ಪುಡಿ ಹಾಕ್ಕೊಳ್ಳಿ. ನಿಮ್ಮ ಮುಖದ ಮೇಲೆ ಎಷ್ಟೆಲ್ಲ ಡಾರ್ಕ್ ಸರ್ಕಲ್ ಇರಲಿ, ಪಿಗ್ಮೆಂಟೇಷನ್ ಇರಲಿ, ಅದನ್ನು ಕೂಡ ಇದನ್ನು ರಿಮೂವ್ ಮಾಡ್ತಾ ಹೋಗುತ್ತೆ. ಡಾರ್ಕ್ ಸರ್ಕಲ್ ಪೂರ್ತಿಯಾಗಿ ಕಡಿಮೆ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಇದಕ್ಕೆ ಸ್ವಲ್ಪ ಅರಿಶಿಣದ ಪುಡಿ ಹಾಕಲೇಬೇಕು. ಇವಾಗ ಅರಶಿಣದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇದ್ದೀನಿ ನೋಡಿ. ಇವಾಗ ಕಾಣಿಸ್ತಾ ಇರ್ಬೋದು ಕ್ರೀಮ್ ಥರ ರೆಡಿ ಆಗಿರುವಂಥದ್ದು. ಇವಾಗ ಇಷ್ಟಾದರೆ ಸಾಕಾಗಲ್ಲ ಸ್ನೇಹಿತರೆ, ಇನ್ನೂ ಕೂಡ ಅದರಲ್ಲಿ ಹಾಕೋದು ಬಾಕಿ ಇರುವಂಥದ್ದು ಯಾವುದಪ್ಪ ಅಂತ ನೋಡಿ. ಅದು ಕೂಡ ನಮ್ಮ ಮುಖಕ್ಕೆ ತುಂಬಾ ಒಳ್ಳೆಯ ರೀತಿ ವರ್ಕ್ ಮಾಡುತ್ತೆ. ಅದು ಏನಂತ ನಿಮಗೆ ಹೇಳ್ತೀನಿ ನೋಡಿ. ಇದು ಚೆನ್ನಾಗಿ ನಾನು ಕಲಿಸ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಹಸಿ ಹಾಲು ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಹಸಿ ಹಾಲು ನೀವು ಇದಕ್ಕೆ ಖಂಡಿತವಾಗಿ ಬಳಸ್ಕೊಳ್ಳಿ. ಹಸಿ ಹಾಲು ಹಾಕೋದ್ರಿಂದ ನಮ್ಮ ಮುಖದ ಮೇಲಿರುವಂಥ ಎಲ್ಲ ಕೂಡ ಧೂಳು ಕುಂತಿರುವಂಥ ಮುಖ ಸ್ಕಿನ್ ಮೇಲಿರುವಂಥದ್ದೆಲ್ಲ ಕೂಡ ಕ್ಲೀನ್ ಮಾಡುತ್ತೆ. ಹಸಿ ಹಾಲು ನಮ್ಮ ಮುಖದ ಮೇಲೆ ಒಂಥರ ಕ್ಲೀನ್ಸಿಂಗ್ ರೀತಿ ಕೆಲಸ ಮಾಡುತ್ತೆ. ಅದಕ್ಕೋಸ್ಕರ ನಾವು ಹಸಿ ಹಾಲೇ ಬಳಸಬೇಕಾಗತ್ತೆ. ಹಸಿ ಹಾಲು ಬಳಸೋದ್ರಿಂದ ನಮ್ಮ ಮುಖದ ಮೇಲಿರುವಂಥ ಕಾಂತಿ ಡಬಲ್ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಕಾಯ್ದಿರ್ ಕಾಸಿರುವಂಥ ಹಾಲು ತೊಗೊಳಕ್ಕೆ ಹೋಗಬೇಡಿ, ಹಸಿ ಹಾಲೇ ಬಳಸ್ಕೊಳ್ಳಿ. ಇವಾಗ ಹಾಲು ಹಾಕಿ ಚೆನ್ನಾಗಿ ಕಲಸ್ಕೊಂಡು ರೆಡಿ ಮಾಡ್ತೀನಿ. ಇವಾಗ ರೆಡಿ ಮಾಡಿರುವಂಥದ್ದು ಕ್ರೀಮನ್ನು ನಾವು ಯಾವ ರೀತಿಯಾಗಿ ನಾವು ಸ್ಕಿನ್ನಿಗಾಗಲಿ ಕೈಗಳಿಗಾಗಲಿ ಅಪ್ಲೈ ಮಾಡೋದು ನೋಡಿ ತೋರಿಸ್ತೀನಿ, ಅದನ್ನು ಟ್ರೈ ಮಾಡಿಬಿಡಿ. ಇವಾಗ ನೋಡಿ, ನನ್ನ ಕೈ ಮೇಲೆ ಎಷ್ಟೆಲ್ಲ ಟ್ಯಾನ್ ಕುಂತ್ಕೊಂಡಿರೋಂಥದ್ದೆಲ್ಲನೂ ಕೂಡ ರಿಮೂವ್ ಆಗುತ್ತೆ ನೋಡಿ. ವಿತಿನ್ ಸೆಕೆಂಡ್ನಲ್ಲಿ ನಮ್ಮ ಮುಖವನ್ನು ಚೆನ್ನಾಗಿ ಫೇಶಿಯಲ್ ರೀತಿಗಿಂತ ದುಬಾರಿ ಚೆನ್ನಾಗಿ ಗ್ಲೋ ಮಾಡ್ಕೋಬೋದು ಸ್ನೇಹಿತರೆ. ನೀವು ಹೊರಗಡೆ ಹೋಗಿ ಸಾವಿರಾರು ರೂಪಾಯಿ ನಾವು ಖರ್ಚು ಮಾಡಿ ಬಂದಿರ್ತೀವಿ, ಆದರೂ ಕೂಡ ನಮ್ಮ ಮುಖದ ಕಾಂತಿ ಎರಡು ದಿವಸ ಆದಮೇಲೆ ಕಾಂತಿ ಡಬಲ್ ಆಗುತ್ತೆ. ಇದು ನೋಡಿ, ಈ ಸೆಕೆಂಡ್ ಒಳಗಡೆ ನಿಮ್ಮ ಮುಖವನ್ನು ಕಾಂತಿ ಚೆನ್ನಾಗಿ ಹೊಳಪು ತರ್ಬೋದು. ಹಾಗಾಗಿ ಇದನ್ನು ನೀವು ಟ್ರೈ ಮಾಡ್ಬೋದು ಮನೆಯಲ್ಲಿರೋವಂಥದ್ದು.
ನೋಡಿ, ನಾನಿವಾಗ ಕೈ ಮೇಲೆ ಈ ಥರವಾಗಿ ಚೆನ್ನಾಗಿ ಹಚ್ಕೊಂಡು ಸ್ವಲ್ಪ ಹೊತ್ತು ಮಸಾಜ್ ಮಾಡಬೇಕು. ಎಲ್ಲನೂ ಕೂಡ ಏನಾಗುತ್ತೆ, ಎಷ್ಟೊತ್ತು ಮಸಾಜ್ ಮಾಡ್ತೀವಿ ಅದೇನಾಗುತ್ತೆ ಅಂದರೆ ಅಬ್ಸರ್ವ್ ಮಾಡಿಕೊಂಡು ಎಲ್ಲನೂ ಕೂಡ ನಮ್ಮ ಮುಖದ ಮೇಲಿರುವಂಥದ್ದೆಲ್ಲ ಡಾರ್ಕ್ ಸರ್ಕಲ್ ಆಗಲಿ, ಪಿಂಪಲ್ಸ್ ಆಗಲಿ, ಮತ್ತು ನಮ್ಮ ಮುಖದ ಮೇಲೆ ಎಲ್ಲನೂ ಕೂಡ ಈಗ ಡಾರ್ಕ್ ಸರ್ಕಲ್ ಜೊತೆಗೆ ಮುಖದ ಮೇಲೆ ಧೂಳು ಕುಂತಿರೋದೆಲ್ಲ ಇರುತ್ತಲ್ವ, ಅದೆಲ್ಲ ಕೂಡ ರಿಮೂವ್ ಆಗುತ್ತೆ. ನೋಡಿ, ಒಂದು ವಿತಿನ್ ಸೆಕೆಂಡಲ್ಲಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಪಾರ್ಲರ್ ಹೋದರೂ ಕೂಡ ಜಾಸ್ತಿ ಮಸಾಜ್ ಮಾಡೋದ್ರಲ್ಲಿ ಅವರು ಟೈಮ್ ತೆಗಿತಾರೆ. ಮಸಾಜ್ ಮಾಡ್ತೀವಲ್ವ ಅಷ್ಟೊತ್ತು ಚೆನ್ನಾಗಿ ಅದು ಮುಖ ಎಲ್ಲ ಕೂಡ ರಿಲ್ಯಾಕ್ಸ್ ಆಗುತ್ತೆ. ಎಷ್ಟೇ ಕೊಳೆ ಕೂತ್ಕೊಂಡ್ರೂ ಕೂಡ ಮುಖದಿಂದ ಎಲ್ಲನೂ ಕೂಡ ಹೊಂಟೋಗುತ್ತೆ. ಇವಾಗ ನೋಡಿ, ಒಂದು ಲಿಂಬೆಹಣ್ಣು ತೊಗೊಂಡಿದ್ದೀನಿ, ಅರ್ಧದಷ್ಟು ಲಿಂಬೆಹಣ್ಣಿನ ಜೊತೆಗೆ ಚೆನ್ನಾಗಿ ನಾನು ಇವಾಗ ರಬ್ ಮಾಡ್ತಾಯಿದ್ದೀನಿ. ಈ ಥರ ರಬ್ ಮಾಡೋದ್ರಿಂದ ಎಷ್ಟೆಲ್ಲ ಮುಖದ ಮೇಲೆ ಡಾರ್ಕ್ ಸರ್ಕಲ್ ಜೊತೆಗೆ ಪಿಗ್ಮೆಂಟೇಷನ್ ಕೂಡ ರಿಮೂವ್ ಆಗುತ್ತೆ. ನೋಡಿ, ಒಂದು ಎರಡು ಮೂರು ನಿಮಿಷ ಇದೇ ರೀತಿ ನೀವು ರಬ್ ಮಾಡ್ತಾ ಇರಬೇಕು. ಆಮೇಲೆ ನೀವು ತಣ್ಣೀರಿಂದ ವಾಶ್ ಮಾಡಿದ್ರೆ ನಡೆಯುತ್ತೆ. ತೋರಿಸ್ತೀನಿ ಲಾಸ್ಟ್ವರೆಗೂ ರಿಸಲ್ಟ್ ನೋಡಿ, ನೀವು ಕೂಡ ಶಾಕ್ ಆಗಬೇಕು. ಇಷ್ಟು ಚೆನ್ನಾಗಿ ಮನೆಯಲ್ಲೇ ಗ್ಲೋ ಮಾಡ್ಕೊಂಡು ಬಿಡ್ಬೋದು. ಇವಾಗ ನನಗೆ ಕಾಟನ್ ಬಟ್ಟೆ ಎಲ್ಲ ಟಿಶ್ಯೂ ಪೇಪರ್ ತೊಗೊಂಡು ಇವಾಗ ನೋಡಿ ರಬ್ ಮಾಡಿ ತೋರಿಸ್ತಾ ಇರುವಂಥದ್ದು ಸ್ಕಿನ್ ಎಷ್ಟು ಚೆನ್ನಾಗಿ ಆಗಿರುವಂಥದ್ದು ನೋಡಿ. ಸಾಫ್ಟ್ ಆಗುತ್ತೆ, ಮುಖ ಎಲ್ಲನೂ ಕೂಡ ಕ್ಲೀನ್ ಆಗುತ್ತೆ. ಎಷ್ಟೇ ಕೊಳೆ ಕೂತ್ಕೊಂಡ್ರೆ ಮುಖ ಕೂಡ ನಮ್ಮ ಮುಖದ ಮೇಲೆ ಇರುವಂಥದ್ದೆಲ್ಲನೂ ಕೂಡ ರಿಮೂವ್ ಆಗುತ್ತೆ. ನೋಡಿ, ಇವಾಗ ನಾನು ತೋರಿಸ್ತಾ ಇದ್ದೀನಿ. ಆದರೂ ಕೂಡ ಕೈ ವಾಶ್ ಮಾಡ್ಕೊಂಡು ಬಂದು ತೋರಿಸ್ತೀನಿ ನೋಡಿ. ನೀವು ಕೂಡ ಲಾಸ್ಟ್ವರೆಗೂ ನೋಡಿದ್ರೆ ಈ ರೀತಿ ರಿಸಲ್ಟ್ ಸಿಕ್ಕಿರುವಂಥ ಫೇಶಿಯಲ್ ನೀವು ಮನೆಯಲ್ಲೇ ಟ್ರೈ ಮಾಡಿಬಿಡ್ತೀರ. ಇವಾಗ ಕೈ ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ಮತ್ತೊಂದು ಸರ್ತಿ ಬಟ್ಟೆಯಿಂದ ಒರೆಸ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಹೊಳಪು ಬಂತಂತ, ಕೈಗೆ ಎಷ್ಟು ಹೊಳಪು ಬಂದಿರೋದು, ಸ್ಕಿನ್ ಅಂದಮೇಲೆ ಚೆನ್ನಾಗಿ ಹೊಳಪು ಕೊಡುತ್ತೆ ಸ್ನೇಹಿತರೆ. ಹಾಗಾದರೆ ನೀವು ಪಾರ್ಟಿ ಫಂಕ್ಷನ್ಗೆ ಮದುವೆ ಹೋಗಬೇಕಂದ್ರೆ ಇದೇ ಫೇಶಿಯಲ್ ಮನೆಯಲ್ಲಿ ಮಾಡ್ಕೊಂಡ್ಬಿಡಿ, ದುಬಾರಿ ದುಡ್ಡು ಕೂಡ ಉಳಿಸ್ ಉಳಿಸ್ ಉಳಿತಾಯ ಮಾಡ್ಕೋಬೋದು. ಹಾಗಿದ್ರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇವಾಗ ಎರಡೂ ಕೂಡ ಕೈಗಳು ನೋಡಿಬಿಡಿ, ಅದು ಕೈಗೆ ಈ ಕೈಗೆ ಎಷ್ಟು ವ್ಯತ್ಯಾಸ ಅಂತ ಇಲ್ಲಿಗೆ ನೋಡಿ ನಮ್ಮ ರಿಸಲ್ಟ್ ಗೊತ್ತಾಗುವಂಥದ್ದು. ಹಾಗಾದರೆ ಮಿಸ್ ಮಾಡದೆ ವಿಡಿಯೋ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವರು ಕೂಡ ನೋಡಲಿ, ಟ್ರೈ ಮಾಡಲಿ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ ವೀಕ್ಷಕರೇ, ಮತ್ತೊಂದು ವಿಡಿಯೋ ಜೊತೆಗೆ ಸಿಗೋಣ. ಅಲ್ಲಿವರೆಗೂ thank you for watching.